Comfortable ಆಗಿ ಕೂತ್ಕೊಳ್ಳಿ. ನಿಧಾನವಾಗಿ ಎರಡೂ ಕಣ್ಣುಗಳನ್ನು ಮುಚ್ಚಿ. ಎರಡೂ ಉಬ್ಬ ಮಧ್ಯೆ ನಿಮ್ಮ ಗಮನ ಇರಲಿ. Just sit, relax. Just concentrate between two eyebrows. ಆಜ್ಞಾ ಚಕ್ರದಲ್ಲಿ ನಿಮ್ಮ ಗಮನ ಇರಲಿ. Relax your body. ನಿಮ್ಮ ಬ್ರೀತ್ ರಿಲ್ಯಾಕ್ಸ್ ಮಾಡಿ. ಎಫರ್ಟ್ಲೆಸ್ ಆಗಿ ಕೂತ್ಕೊಳ್ಳಿ. ನಿಮ್ಮ ಉಸಿರಾಡೋದಕ್ಕೆ, ನೀವು ಕೂತ್ಕೊಳ್ಳೋದಕ್ಕೆ ಯಾವುದೇ ರೀತಿ ಎಫರ್ಟ್ ಬೇಡ. ಎರಡು ಉಬ್ಬು ಮಧ್ಯೆ ಆಜ್ಞಾ ಚಕ್ರದಲ್ಲಿ ನಿಮ್ಮ ಗಮನ ಇರಲಿ. ನಿಧಾನವಾಗಿ ಆಜ್ಞಾ ಚಕ್ರದಿಂದ ನಿಧಾನವಾಗಿ ಅಂಧಾಕಾರಕ್ಕೆ ಹೋಗಿ, ನಿಧಾನವಾಗಿ ಶೂನ್ಯಕ್ಕೆ ಜಾರಿ, ಸಂಪೂರ್ಣ ಅಂಧಕಾರ, ಡಾರ್ಕ್ನೆಸ್, ಸ್ಟೇ there. ಸಂಪೂರ್ಣವಾಗಿ ಶೂನ್ಯಕ್ಕೆ ಜಾರಿ. ಶೂನ್ಯದಲ್ಲೇ ಇರಿ. Relax. Stay there. Relax. ನೀವು ಸಂಪೂರ್ಣವಾಗಿ ಶೂನ್ಯದಲ್ಲಿದ್ದೀರಾ, ಅಲ್ಲೇ ಇರಿ.
ಶೂನ್ಯದಲ್ಲೇ ಇರಿ. ಹಾಗೆ ಶೂನ್ಯದಲ್ಲಿರಿ. If you want, you can create a thought. That thought is more powerful. ಶೂನ್ಯದಿಂದ ನೀವು ಸೃಷ್ಟಿ ಮಾಡಿದಿರೋ ಒಂದು ಆಲೋಚನೆಗೆ ಅಗಾಧವಾದ ಶಕ್ತಿ ಇರುತ್ತೆ. You can create thought and leave it. ಯೋಚನೆ ಮಾಡಿ ಹಾಗೆ ಬಿಟ್ಬಿಡಿ. ನಿಧಾನವಾಗಿ ಶೂನ್ಯದಲ್ಲಿದ್ದು ವಾಪಸ್ ಆಜ್ಞಾಚಕ್ರಕ್ಕೆ ಮರಳಿ ಬನ್ನಿ. Concentrate between two eyebrows.
ನಿಧಾನವಾಗಿ
ಎರಡು ಕೈಗಳನ್ನು.
ಕಣ್ಣಿನ ಮೇಲೆ ಇಟ್ಟು.